ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನೆಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ ಸ್ನೇಹಿತರೆ. ಇದುವರೆಗೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿಕೊಳ್ಳೋ ಮೂಲಕ ನೋಟಿಫಿಕೇಷನ್ಗಳನ್ನು ಪಡೆಯಿರಿ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ತಿಳಿದುಕೊಂಡು ವಿಡಿಯೋನ ಮುಂದುವರಿಸ್ತೀನಿ. ಇವತ್ತಿನ ವಿಷಯ ಅಂತಂದರೆ, ಬೆಳಗಾವಿ ಅಧಿವೇಶನಕ್ಕೂ ಮೊದಲು ಏನು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿತ್ತು DCM ಹಾಗೂ CM ನಡುವೆ. ಆವಾಗೆಲ್ಲರೂ ಭಾವಿಸಿದ್ರು, ಕೆಲವರಿಗೆ ಗೊತ್ತಿತ್ತು. ಆದರೆ ತೋರುಗಂಟಿಗೆ ಅಂದರೆ ಜನರೆದುರಿಗೆ ತಾವು ಒಗ್ಗಟ್ಟಿನಿಂದಿದ್ದೇವೆ, ನಮ್ಮ ನಡುವೆ ಯಾವುದೇ ಗೊಂದಲ ಇಲ್ಲ, ಸರಿಯಾಗಿ ಆಡಳಿತ ಮಾಡ್ಕೊಂಡು ಹೋಗ್ತೇವೆ ಅನ್ನುವಂತಹ ಸಂದೇಶವನ್ನು ಕೊಟ್ಟಂತಹ CM ಹಾಗೂ DCM ಅರ್ಥಾತ್ ಕಾಂಗ್ರೆಸ್ ಸರ್ಕಾರ ಬೆಳಗಾವಿ ಅಧಿವೇಶನ ಮುಗಿಯುತ್ತಿದ್ದಂತೆಯೇ CM ಕುರ್ಚಿಯ ಬಡಿದಾಟವನ್ನು ಹೆಚ್ಚಿಸಿಕೊಂಡಿದೆ ಹಾಗೂ CM ಕುರ್ಚಿ ಗುದ್ದಾಟ ಸ್ಪೀಡ್ ಪಡೆದುಕೊಂಡಿದೆ. ಹೌದು ಸ್ನೇಹಿತರೆ, ಈಗ ಎಲ್ಲಿಗೆ ಬಂದಿದೆ ಅಂತಂದರೆ, Siddaramaiah ನವರ ಬಣದ ಶಾಸಕರನ್ನು DK Shivakumar ಅವರು ಭೇಟಿಯಾಗಿ ಗಂಟೆಗಟ್ಟಲೆ ಮಾತಾಡಿಕೊಳ್ಳುವ ಲೆವೆಲ್ಲಿಗೆ ಬಂದು ನಿಂತಿದೆ. ಹಾಗೂ ತಮ್ಮ ಬಣಕ್ಕೆ ಅವ್ರನ್ನ Siddaramaiah ನವರ ಬಣದ ಶಾಸಕರನ್ನು ಸೇರಿಸ್ಕೋಬೇಕು ಅಥವಾ ಅವ್ರ ಬೆಂಬಲ ಪಡ್ಕೋಬೇಕು ಅಂತ ಎನ್ನುವ ನಿಟ್ಟಿನಲ್ಲಿ DK Shivakumar ಅವರು ಪ್ರಯತ್ನವನ್ನು ನಡೆಸಿದ್ದಾರೆ ಅಂತ ಇವತ್ತು ನಡೆದ ಘಟನೆಯಿಂದ ಗೊತ್ತಾಗುತ್ತೆ. ರಾಜಣ್ಣ ಅವರ ಜೊತೆ 2 ಗಂಟೆಗಳಿಗೂ ಹೆಚ್ಚು ಕಾಲ ಮಾತಾಡಿದ್ರು ಅಂತ ಸುದ್ದಿ ಬಂದಿತ್ತು. ಆದರೆ KN Rajanna ಮಾತ್ರ ಇಲ್ಲ, ನಮ್ಮದು ಯಾವಾಗೂ ಬೆಂಬಲ ಇದ್ದರೆ ನಮ್ಮದು Siddaramaiah ನವರ ಪರವಾಗಿ ನಮ್ಮ ಬೆಂಬಲ, ಅವರೇ 5 ವರ್ಷ ಮುಖ್ಯಮಂತ್ರಿ ಅನ್ನೋ ನನ್ನ ಹೇಳಿಕೆಗೆ ನಾನು ಬದ್ಧವಾಗಿದ್ದೇನೆ ಅಂಥೇಳಿ ರಾಜಣ್ಣ ಅವರು ಹೇಳಿದರು. ಇನ್ನೊಂದು ಬದಿ Siddaramaiah ನವರು ಕೂಡ ತಾನೂ ಏನು ಕಡಿಮೆ ಇಲ್ಲ ಅನ್ನೋರ ಥರ ಅವರು ತಮ್ಮ ಬೆಂಬಲಿಗರ ಸಂಪರ್ಕದಲ್ಲಿ ಹಾಗೂ ಬೆಂಬಲಿಗರನ್ನು ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವತ್ತ ನಿಟ್ಟಿನಲ್ಲಿ ಪ್ರಯತ್ನವನ್ನು ನಡೆಸಿದ್ದಾರೆ. ಅಂದರೆ ಇದನ್ನು ನಾನು ಯಾಕೆ ಹೇಳಬೇಕಾಯ್ತಪ್ಪ ಅಂತಂದರೆ, ಇವರಿಬ್ಬರು ಗುದ್ದಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಸಾಧ್ಯವಿದೆಯಾ? ರಾಜ್ಯದ ಜನರ ಕಷ್ಟಗಳಿಗೆ ಸ್ಪಂದಿಸ್ತಾರಾ ಇವರು ಸರ್ಕಾರ? ಜನರ ಸಮಸ್ಯೆ ಕಷ್ಟಗಳಿಗೆ ಇವರ ಸರ್ಕಾರ ಇನ್ನೂ 2-3 ವರ್ಷ ತಮ್ಮ ಪರಸ್ಪರ ಆಂತರಿಕ ಕಚ್ಚಾಟವನ್ನು ಮರೆತು ಅಭಿವೃದ್ಧಿಯತ್ತ ಕೊಂಡೊಯ್ಯತ್ತ ರಾಜ್ಯವನ್ನು ಅಂಥೇಳಿ ನಿಮಗೆ ನಾನು ಬಿಡ್ತೇನೆ. ನಿರ್ಧಾರವನ್ನು ನಿಮಗೆ ಬಿಟ್ಟಿದ್ದು ನಿರ್ಧಾರ, ವೀಕ್ಷಕರು ನಿರ್ಧಾರ ಮಾಡಿ ಸ್ನೇಹಿತರೆ. ಇದು ಒಂದು ಪಾಯಿಂಟ್ ಆಯ್ತು. ಎರಡನೇ ಪಾಯಿಂಟ್ ಹೇಳಬೇಕು ಅಂತಂದರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದಲ್ಲಿ ಅಂದು ಹೈಕಮಾಂಡ್ ಮಟ್ಟದಲ್ಲಿ ಕಾಂಗ್ರೆಸ್ನ ಅಂದರೆ ಅವರು ಯಾರೂ ಗೊಂದಲ ಸೃಷ್ಟಿ ಮಾಡಿಲ್ಲ, ದೆಹಲಿ ಹೈಕಮಾಂಡ್ ಸರಿಯಾಗಿದೆ, ಇವೆಲ್ಲ ರಾಜ್ಯದ ಸ್ಥಳೀಯ ನಾಯಕರ ಹಾಗೂ ಸ್ಥಳೀಯರ ಕಾಂಗ್ರೆಸ್ನ ಗೊಂದಲ ನೀವು ನೀವು ಬಗೆಹರಿಸ್ಕೋಬೇಕು ಅಂಥೇಳಿ ನಿನ್ನೆ ಹೇಳಿದರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಷ್ಟ್ರೀಯ ಅಧ್ಯಕ್ಷರವರು ಕಾಂಗ್ರೆಸ್ನ, ಅವರು ಹೇಳಿದರು, ಕಾಂಗ್ರೆಸ್ ಪಕ್ಷ ಯಾವುದೇ ಒಬ್ಬರಿಂದ ಬೆಳೆದು ಬಂದಿಲ್ಲ, ಒಬ್ಬರು ಕಾಂಗ್ರೆಸ್ ಪಕ್ಷವನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತರಲಿಲ್ಲ ಅಥವಾ ನನ್ನಿಂದನೇ ಪಕ್ಷ ಬೆಳೆದಿದೆ ಹಾಗೂ ಅಧಿಕಾರಕ್ಕೆ ಬಂದಿದೆ ಅಂತ ಯಾರೋ ಒಬ್ಬರು ನಾಯಕರು ಆಗಲಿ ಯಾರೋ ಒಬ್ಬರು ಹೇಳೋದು ತಪ್ಪು ಅಂಥೇಳಿ ಇಂಡೈರೆಕ್ಟಾಗಿ DK Shivakumar ಅವರಿಗೆ ಟಾಂಗ್ ನೀಡಿದ್ದಾರೆ. ಅಂದರೆ ಇವ್ರ ಪ್ರಕಾರನೂ DK Shivakumar ಅವರು ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಮೆಸೇಜ್ ಏನಾದ್ರು ಕೊಟ್ರ ಕಾಂಗ್ರೆಸ್ ಅಧ್ಯಕ್ಷರು ಹೈಕಮಾಂಡ್ ಅವರ ಹತ್ರ ಹೇಳಿಸ್ತಾ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಯಾಕೆ ಅಂತಂದರೆ ಇವರು ಕಾಂಗ್ರೆಸ್ ಅಧ್ಯಕ್ಷರಾದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರತಿಯೊಂದಕ್ಕೂ ಹೈಕಮಾಂಡನ್ನು ಕೇಳಿ ಹೇಳ್ತೇನೆ ಅಂತ ಬಹಿರಂಗವಾಗಿ ಹೇಳುವಂಥವ್ರು. ಇನ್ನು ತಾವು ಇಂಥ ಹೇಳಿಕೆ ಕೊಡುವಾಗ ಇವರು ಅವ್ರನ್ನ ಕೇಳದೆ ಮುಚ್ಚುಮರೆ ಅಂದರೆ ಮರೆಯಲ್ಲಿ ಅವ್ರನ್ನ ಕೇಳದೆ ಅಥವಾ ಫೋನ್ ಮಾಡಿ ಅವ್ರಿಗೆ ಕೇಳದೆ ಈ ರೀತಿ ಹೇಳಿಕೆ ಕೊಡ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಆಮೇಲೆ ಅವರನ್ನು ಬೆಂಬಲಿಸಿ MB Patil ಅವರು, ಗೃಹ ಮಂತ್ರಿ ಪರಮೇಶ್ವರ್ ಅವರು ಎಲ್ಲರೂ ಹೌದು ಪಕ್ಷ ಒಬ್ಬರಿಂದ ಬೆಳೆದಿಲ್ಲ ಅನ್ನೋ ಇವರ ಹೇಳಿಕೆಗೆ ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿದರು. ವಿಪರ್ಯಾಸ ಅಂತಂದರೆ ಬೆಳಗಾವಿ ಅಧಿವೇಶನದ ನಂತರ ಇವರ ಕುರ್ಚಿ ಗುದ್ದಾಟ ಸ್ವಲ್ಪ ಕಡಿಮೆಯಾಗಿ ಆಗಬೇಕಾಗಿತ್ತು. ಅಥವಾ ಜನರು ಏನು ಅನ್ಕೋತಾರೋ ಅದಂತೂ ಇಲ್ಲ ಬಿಡಿ ಇವರಿಗೆ. ಜನರು ಏನು ಅನ್ಕೋತಾರೆ, ಜನರಿಗೂ ಅಧಿಕಾರಕ್ಕೆ ಬರುವಾಗಷ್ಟೇ ಜನರು ಏನು ಅನ್ಕೋತಾರೋನೋ, ಮತದಾರರು ಮತ ಹಾಕ್ತಾರ ಇಲ್ಲೋ, ಈ ಚುನಾವಣೆಯಲ್ಲಿ ನಾವು ಮುಂದೆ ಗೆದ್ದು ಮುಂದಿನ ಅವಧಿಗೆ ನಾವು ಅಧಿಕಾರಕ್ಕೆ ಬರ್ತೇವೆಯೋ ಇಲ್ಲವೋ ಅಂತೇಳಿ ರಾಜಕಾರಣಿಗಳು ಆವಾಗ ವಿಚಾರ ಮಾಡ್ತಾರೆ ಹೊರತು ಕೋಡ್ ಆಫ್ ಕಂಡಕ್ಟ್ ಬಂದು ಚುನಾವಣಾ ದಿನಾಂಕ ನಿಗದಿಯಾದ ಮೇಲೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿದಾಗ ಸ್ವಲ್ಪ ತಲೆ ಕೆಡಿಸ್ಕೊಂಡು ಪ್ರಚಾರ ಮಾಡಿ ಉಚಿತ ಭಾಗ್ಯಗಳನ್ನು ಕೊಡ್ತೇವೆ ಅಂಥೇಳಿ ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದ ನಂತರ 5 ವರ್ಷ ಮತದಾರರು ಅವ್ರ ವ್ಯಾಲಿಡಿಟಿ ಹೋಯಿತು. ಹೆಂಗೆ ನಾವು ವ್ಯಾಲಿಡಿಟಿ ಅಂತ ಮೊಬೈಲ್ ರಿಚಾರ್ಜ್ ಮಾಡುವಾಗ ಹಾಕ್ತೇವೆ ಆ ರೀತಿ ಅವ್ರ ವ್ಯಾಲಿಡಿಟಿ ಯಾವಾಗಿತ್ತು? ಚುನಾವಣೆ ಪ್ರಚಾರ ಮಾಡಿ ಒಂದು ಚುನಾವಣೆ ದಿನಾಂಕ ಅಂದರೆ ಚುನಾವಣೆ ಮುಗಿಯೋವರೆಗೂ ಅಷ್ಟೇ. ಆ ನಂತರ ಮತದಾರರ ವ್ಯಾಲಿಡಿಟಿ ಇಲ್ಲ. ಆಮೇಲೆ ಏನಿದ್ರು ಇವ್ರದ್ದೇ ವ್ಯಾಲಿಡಿಟಿ, ರಾಜಕಾರಣಿಗಳದ್ದೇ ವ್ಯಾಲಿಡಿಟಿ. 5 ವರ್ಷ ಇವ್ರು ಮಾಡಿದ್ದೆ, ಅದು ಬಹುಮತ ಇದ್ರಂತೂ ಮುಗ್ದೇ ಹೋಯ್ತು. ಇನ್ನು ಎರಡನೇ ಅಗದಿ ಇಂಪಾರ್ಟೆಂಟು ಅಂದರೆ ಇದು ಬೇರೆ ವಿಷಯ, ಅದರಲ್ಲಿ ಎರಡು ವಿಷಯ ನಾನು ಹೇಳಿದೆ ನಿಮಗೆ. ಇದು ಬೇರೆ ಇಂಟರ್ನ್ಯಾಷನಲ್ ಅಂದರೆ ನ್ಯಾಷನಲ್, ಅದು ಇಂಟರ್ನ್ಯಾಷನಲ್ ವಿಷಯ. ಇಂಟರ್ನ್ಯಾಷನಲ್ ವಿಷಯ ಆದ್ರೂ ನಮ್ಮ ಭಾರತಕ್ಕೆ ನಮಗಗದಿ ನಮ್ಮ ಹಿಂದೂಗಳಿಗೆ ರಿಲೇಟೆಡ್. ಅದೇನಪ್ಪ ಅಂತಂದರೆ ಬಾಂಗ್ಲಾದೇಶದಲ್ಲಿ ಮತ್ತೆ ಹಿಂದೂಗಳ ಮೇಲೆ ಕ್ರೌರ್ಯ, ಹಿಂಸಾಚಾರ, ಹಿಂದೂಗಳನ್ನು ಹತ್ಯೆಗೈಯುವಿಕೆ ಮುಂದುವರೆದಿದೆ. ನಡುವೆ ಒಂದು ಸ್ವಲ್ಪ ತಂಡಾಗಿತ್ತು ಸ್ನೇಹಿತರೆ. ಈ ಯೂನಿಸ್ ಎನ್ನುವಂತಹ ಮುಟ್ಟಾಳ ಏನು ಅಧಿಕಾರಕ್ಕೆ ಬಂದ ಶೇಖ್ ಹಸೀನಾ ಅವರ ಜಾಗದಲ್ಲಿ, ಇವು ಬಂದಾಗಿಂದ ಹಿಂದೂ ವಿರೋಧಿ ಕೆಲಸನೇ ಭಾರತ ವಿರೋಧಿ ಕೆಲಸನೇ ಮಾಡ್ಕೋತಾ ಬರ್ತಾ ಇದ್ದಾನೆ. ಈಗ ಮತ್ತೆ ಕುಮ್ಮಕ್ಕು ಕೊಟ್ಟಿದ್ದು ಹಾಗೂ ಅವನ ಆಪ್ತನ ಹೇಳಿಕೆ ಪ್ರಕಾರ ಭಾರತದ ಪಾತ್ರ ಇದರಲ್ಲಿಲ್ಲ. ಅಂದರೆ ಇವ ಮೊದಲು ಯೂನಿಸ್ ಅನ್ನೋವ ಭಾರತದ ಪಾತ್ರ ಇದೆ ಹಿಂಸಾಚಾರಕ್ಕೆ, ಬಾಂಗ್ಲಾದಲ್ಲಿ ಭುಗ್ಲದ ಹಿಂಸಾಚಾರದ ಹಿಂದೆ ಅಂತ ಹೇಳಿಕೆ ಕೊಟ್ಟಿದ್ದ ಸ್ವಲ್ಪ ದಿವಸ ಹಿಂದೆ, 2-3 ದಿವಸ ಹಿಂದೆ. ಆದರೆ ಅವನ ಆಪ್ತ ಹೇಳೋದು ಪ್ರಕಾರ ಇವನ ಏನಪ್ಪ ಈ ಒಂದೊಂದು ಆಲೋಚನೆನೇ, ಇವನು ಟಾರ್ಗೆಟು ಇಂಡಿಯಾನೇ ಟಾರ್ಗೆಟ್ ಮಾಡೋದು, ಭಾರತ ಇದರಲ್ಲಿ ಶಾಮೀಲಾಗಿದೆ ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಕೆಟ್ಟದಾಗಿ ಬಿಂಬಿಸೋದು ಹಾಗೂ ಅವಶ್ಯ ಬಿದ್ದರೆ ಅಮೇರಿಕಾದ ಸಹಾಯವನ್ನು ತಗೊಂಡು ಭಾರತದ ಮೇಲೆ ಭಾರತನೇ ಯುದ್ಧ ಸಾರುವಂಗೆ ಮಾಡೋದು, ಅಂದರೆ ಇದನ್ನು ಕೊಡೋದು, ಕುಮ್ಮಕ್ಕು ಕೊಡೋದು, ಅಂದರೆ ಭಾರತದ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು. ಸಾಲದಿದ್ದಕ್ಕೆ ಮತ್ತೆ ಅಂತಾರಾಷ್ಟ್ರೀಯ ಏನಾರು ಅಗದಿ ತನ್ನ ಅಕಸ್ಮಾತ್ ಭಾರತ ಯುದ್ಧ ಮಾಡೋದಿಲ್ಲ ಸಾರಿದರೆ ಅಂತಾರಾಷ್ಟ್ರೀಯ ಸಮುದಾಯದ ಅದರಲ್ಲಿ ಅಮೇರಿಕಾ ಟ್ರಂಪನ ಮಹಾಶಯನ ಸಹಾಯ ತಗೋಬೇಕು ಅಂತ ಇವನು ಒಂದು ಇಚ್ಛೆ. ಅಂದ್ರೆ ಆ ರೀತಿ ಒಂದು ಕಾರ್ಯವೈಖರಿ ಹಾಗೂ ಈ ಒಂದು ಮನಸ್ಸಿನಲ್ಲಿ ಆ ರೀತಿ ನಡೆದು ಬಂದ್ಬಿಟ್ಟಿದೆ ಒಂದು ಅದೇ ಉದ್ದೇಶ ಇದೆ ಒಂದು ಯೂನಿಸ್ ಅಂದು. ನನಗೆ ಇನ್ನೂ ನೆನಪಿದೆ, ಈಗ ಒಂದು ಕೆಲವು ವರ್ಷಗಳಿಂದ ಅವನಿಗೇನೋ ಒಂದು ನೊಬೆಲ್ ಪ್ರಶಸ್ತಿ ಏನೋ ಸಿಕ್ಕಿತ್ತು ಅನಿಸುತ್ತೆ. ಅವನೇನೋ ಬ್ಯಾಂಕ್ ಮಾಡಿದ್ನಂತೆ, ಬಡವರ ಹಣವನ್ನು ಹ್ಯಾಂಗೆ ಕೂಡಿಡೋದು ಅಂತೇಳಿ ಒಂದು, ಅಂದರೆ ಬಡವರಿಗೆ ಅನುಕೂಲ ಆಗುವಂಥ ಒಂದು ಬ್ಯಾಂಕ್ ಮಾಡಿ ಬಡವರಿಗೆ ಸಹಾಯ ಮಾಡಿದ್ದ ಅಂತೇಳಿ ಏನು ಈ ಲೆಫ್ಟಿಸ್ಟ್ ಪತ್ರಿಕೆಯಲ್ಲೆಲ್ಲ ಅವನು ಏನು ವಿಜೃಂಭಣೆಯಿಂದ ವಿಜೃಂಭಿಸಿ ಸುದ್ದಿ ಮಾಡಿದ್ರಂತಂದ್ರೆ ನಮ್ಮ ಭಾರತದ ಇಡೀ ಕರ್ನಾಟಕದಲ್ಲಿ ಕನ್ನಡ ಪೇಪರ್ನಲ್ಲಿ ನೀವು ಇದ್ರ ದಿನಪತ್ರಿಕೆಯಲ್ಲಿ ನೋಡಬೇಕಾಗಿತ್ತು ನೀವು. ಅವನೇನು ಹೊಗಳ ಹೊಗಳ ಆಟ ಕೆರೆಸಿದ್ದಕ್ಕೆ ನೋಡ್ರಿ, ನಾನು ಮೊನ್ನೆ ಯೂನಿಸ್ ಏ ಚಲೋ ಇದ್ದವ ಅಂತ ಮಾಡಿದ್ದೆ ನಾನು. ಮಾಡಿ ಬಂದಮೇಲೆ ಮಾಡಿದ ಪೂರ ಹಿಂದೂ ವಿರೋಧಿ ಕೆಲಸನೇ, ಭಾರತ ವಿರೋಧಿ ಕೆಲಸನೇ. ಅಂದರೆ ಪಾಕಿಸ್ತಾನ ಒಂದೇ ಇಷ್ಟು ದಿವಸ ಮಗ್ಲು ಮುಳ್ಳಾಗಿತ್ತು ಭಾರತಕ್ಕೆ. ಈಗ ಬಾಂಗ್ಲಾದೇಶನೂ ಪಾಕಿಸ್ತಾನಕ್ಕೆ ತನ್ನ ಅಣ್ಣನಿಗೇನು ಕಡಿಮೆ ಇಲ್ಲ ಅಂತೇಳಿ ಇದು ತಮ್ಮ ಹಾಕ್ಕೊಂಡು ಬಾಂಗ್ಲಾದೇಶ ಭಾರತದ ಮೇಲೆ ವಿಷ ಕಾರ್ತಾ ಇದೆ. ಇದಕ್ಕಿಂತ ಇನ್ನೂ ಆಸಕ್ತಿದಾಯಕ ಹಾಗೂ ನಮಗೆ ಮುಂದೆ ಆಪತ್ತು ತರಬಹುದಾದಂಥ ವಿಷಯ ಅಂತಂದರೆ ದೀಪಚಂದ್ರ ದಾಸ ಏನೋ ಇರಬೇಕು, ದೀಪ ಅನ್ನೋವನ್ನ ಒಬ್ಬ ಹಿಂದೂ ಅಂಥೇಳಿ ನಿನ್ನೆನ ಮೊನ್ನೆನ ಕೊಂದ್ಬಿಟ್ರು ಅವನು. ಆದರೆ ವಿಚಿತ್ರ ಅಂದ್ರೆ ಅವನು ಹೀಗೆ ನಮ್ಮ ಭಾರತದಲ್ಲಿದ್ದಾರಲ್ಲ ಜಾತ್ಯತೀತ ಸೋಕಾಲ್ಡ್, ಇವನು ಹಾಗೆ ಜಾತ್ಯತೀತ, ಎಲ್ಲ ಧರ್ಮಗಳು ಒಂದೇ, ಎಲ್ಲ ಹೇಳ್ತೇವೆ, ಎಲ್ಲ ಒಂದೇ, ನಾವು ಹೇಳ್ತೇವೆ ಹಿಂದೂ. ನಾನೇನು ಈ ಸಮಯದಲ್ಲಿ ಒಂದು ಸ್ಪಷ್ಟಪಡಿಸ್ತೇನೆ, ನಮ್ಮ ಅಪ್ಪಟ ಹಿಂದೂಗಳಿಗೆ ಯಾರು ಜಾತ್ಯತೀತತೆ ಪಾಠ ಮಾಡ್ಲಿಕ್ಕೆ ಬಂದರೆ ಅವ್ರಿಗೆ ಒಂದೇ ಮಾತು ಹೇಳಬೇಕು, ಕೇರಳದಲ್ಲಿ ಮೊದಲು ಮಸೀದಿಗೆ ಜಾಗ ಕೊಟ್ಟಿದ್ದು ನಮ್ಮ ಹಿಂದೂ ಅರಸನೇ. ನಮ್ಮ ಹಿಂದೂ ಅನ್ನುವ ಹೆಸರಿನಲ್ಲೇ, ಅರ್ಥಾತ್ ಹಿಂದೂಗಳ ಜೀವನ ಶೈಲಿಯಲ್ಲೇ ಸೌಹಾರ್ದತೆ, ಜಾತ್ಯತೀತತೆ ಬೆಳೆದು ಬಂದುಬಿಟ್ಟಿದೆ. ನೀವು ಬಾಯಿ ಮುಚ್ಕೊಂಡಿರಿ, ಜಾತ್ಯತೀತತೆಯ ಪಾಠ ನಮಗೆ ಮಾಡ್ಲಿಕ್ಕೆ ಬರಬೇಡ್ರಿ. ನಿಮ್ಮ ಜಾತ್ಯತೀತತೆಯ ಪಾಠವನ್ನು 47ರಿಂದ ಇಷ್ಟು ವರ್ಷ ನಾವು ಸಹಿಸ್ಕೊಂಡು ಸಾಕಾಯಿತು. ಇನ್ನು ನಮ್ಗೆ ಸ್ವತಂತ್ರವಾಗಿ ಯೋಚನೆ ಮಾಡ್ಲಿಕ್ಕೆ ಬಿಡಿ, ಸ್ವತಂತ್ರವಾಗಿ ಬದುಕಲಿಕ್ಕೆ ಬಿಡಿ ಅಂತೇಳಿ ಕಪಾಳಗೆಡ್ಡಿಗೆ ಹೊಡೆದಂಗೆ ಅವ್ರಿಗೆ ಹೇಳಬೇಕು ಜಾತ್ಯತೀತರಿಗೆ. ಇದೊಂದು ಸ್ಪಷ್ಟಪಡಿಸ್ತೇನೆ. ಅಂದರೆ ಜಾತ್ಯತೀತತೆ ನಾವು ಸರ್ವಧರ್ಮ ಧರ್ಮ ಸಹಿಷ್ಣು ಅನ್ಕೋತಾ ಕೇರಳ ಸ್ಟೋರಿ, ಕಾಶ್ಮೀರ್ ಫೈಲ್ಸು, ದುರಂಧರು ಇಂಥದ್ದೆಲ್ಲ ತೋರಿಸ್ದಾಗ, ದುರಂಧರ್ ಸ್ವಲ್ಪ ಡಿಫ್ರೆಂಟು, ರಾಜಕೀಯದ್ದು ಇದೆ, ಬಟ್ ಚಾವಾ ಪಿಕ್ಚರ್ ಅಂತೂ ಅದು ಶಿವಾಜಿ ಮಹಾರಾಜರದ್ದು ಹೇಳ್ತು. ಇದೇ ರೀತಿ ಹಲವಾರು ಸಿನಿಮಾಗಳು ಬಂದಿದ್ದರಿಂದ ಔರಂಗಜೇಬನ ಕ್ರೌರ್ಯ ನಮಗೆ ಚಾವಾದ ಮೂಲಕ ಗೊತ್ತಾಯಿತು. ಆಮೇಲೆ ಅದು ಮೊದಲು ನಮ್ಮ ನಮ್ಮೊಳಗೆ ಮಾತಾಡ್ಕೋತಿದ್ವಿ, ಶಾಲಾ ಪಠ್ಯಗಳಲ್ಲಂತೂ ಅಂತಹ ಮೊಘಲ ಅರಸರದ್ದು, ಅಂದರೆ ಹಿಂದೂಗಳ ಮೇಲೆ ದಾಳಿ ಮಾಡಿದ ಮೊಘಲ ಅರಸರು ಹೌದು, ದೇಲಸು ಎಲ್ಲ ಬಂದು ಮುಸ್ಲಿಂ ಅರಸರು ದಾಳಿ, ವಿದೇಶಿ ಮುಸ್ಲಿಂ ದಾಳಿಕೋರರು ಭಾರತಕ್ಕೆ ಬಂದು ನಮ್ಮ ಧರ್ಮದ ಅನೇಕ ಇವರನ್ನು ಜನರನ್ನು ಮತಾಂತರ ಮಾಡಿ ಕ್ರೂರವಾಗಿ ಕೊಂದು, ಯಾರು ಮತಾಂತರ ಆಗ್ಲಿಕ್ಕೆ ಒಪ್ಪೋದಿಲ್ವೋ ಅವರನ್ನು ಕೊಂದು ಹಿಂಸೆಯಿಂದ ಎಲ್ಲ ನೋಡಿದೆವು ನಾವು, ಆವಾಗ ನಡೆದಿತ್ತು. ಆಮೇಲೆ ನಾವು ಇದನ್ನ ಮೂಲಕ ಈ ಚಾವಾದಲ್ಲಿ ಸ್ವಲ್ಪ ತೋರಿಸಿದರು. ಅದಕ್ಕಾಗಿ ಜಾತ್ಯತೀತತೆ ಔಟ್ಡೇಟೆಡ್ಡು. ನಿಮ್ಮ ಜಾತ್ಯತೀತತೆ ಅನ್ನೋದು ಔಟ್ಡೇಟೆಡ್, ಮನಸ್ಸಿನಲ್ಲಿ ಇರಬೇಕು ಅದು. ನಿಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಲಿಕ್ಕೆ ಜಾತ್ಯತೀತ ಅನ್ನೋ ಪದನ ಬಳಸಬೇಡಿ. ಆಮೇಲೆ ಇದನ್ನು ಅಂಥೇಳಿ ಡೈರೆಕ್ಟಾಗಿ ಈ ಜಾತ್ಯತೀತರಿಗೆ ಬುದ್ಧಿ ಹೇಳಬೇಕು ನಾವು. ಅಂದರೆ ಕಪಾಳ ಗಡ್ಡೆಗೆ ಹೊಡೆದಂಗೆ ಆವಾಗ ಹೇಳ್ದಂಗೆ ಕರೆಕ್ಟಾಗಿ ನಾವು ಉತ್ತರ ಕೊಡಬೇಕಾಗೈತಿ. ಅಂದರೆ ಯಾವುದೇ ಒಂದು ಅಪಾಯದ ಮುನ್ಸೂಚನೆಯನ್ನು ಪ್ರಕೃತಿಯೇ ನೀಡುತ್ತಂತೆ ಅಂತ ನಾನು ಹಲವಾರು ಯಾರೋ ಹೇಳಿದ್ದನ್ನು ಹಲವಾರು ಇದರಲ್ಲಿ ಕೇಳಿದ್ದೆ ನಾನು. ಅದು ಹೌದು ಅನಿಸುತ್ತೆ. ಬಾಂಗ್ಲಾದೇಶದಲ್ಲಿ ಏನೀಗ ವಾರ್ನಿಂಗ್ ಕೊಡ್ತಾ ಇದೆ ಭಾರತೀಯರಿಗೆ, ಅದು ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆಯಲ್ಲ ಹಿಂದೂಗಳ ಮೇಲಿನ ದೌರ್ಜನ್ಯ, ಅದೀಗ ವಾರ್ನಿಂಗ್ ಕೊಡ್ತಾ ಇದೆ ನಮ್ಮ ಭಾರತೀಯರಿಗೆ. ನೀವು ನಿಮ್ಮ ತನವನ್ನು ಬಿಟ್ಟು ಬೇರೆ ಎಲ್ಲರಿಗೆ ಜಾಗ ಕೊಡ್ತಾ ಹೋದರೆ ಇದೇ ಪರಿಸ್ಥಿತಿ ನಿಮ್ಮ ಭಾರತಕ್ಕೂ ಆಗತ್ತೆ. ಹಿಂದೂ ಧರ್ಮಕ್ಕಿರುವಂತಹ ಒಂದೇ ಒಂದು ದೇಶ ಭಾರತ, ಅದು ಕೂಡ ಇತರರ ಪಾಲಾಗತ್ತೆ ಅಂತ. ಅದು ಇತರರ ಪಾಲಾಗೋದು ಹೋಗಲಿ, ಜೀವನ ನರಕಾಗಿ ಹೋಗುತ್ತೆ. ಏನೋ ಒಂದು 10 ರೂಪಾಯಿ 20 ರೂಪಾಯಿ ಗ್ಯಾಸ್ ರೇಟು ಪೆಟ್ರೋಲ್ ರೇಟು ಸ್ವಲ್ಪ ಒಂದು 2 ರೂಪಾಯಿ 3 ರೂಪಾಯಿ ಏರಿದರೆ ಬೊಬ್ಬೆ ಹೊಡ್ಕೊಳ್ಳುವಂತಹ ಜಾತ್ಯತೀತರು, ಎಡಪಂಥೀಯರು, ಲೆಫ್ಟ್ ಲಿಬರಲ್ಗಳು ಇವರು ಹಿಂದೂ ಧರ್ಮದ ಪರವಾಗಾದ ವಿರುದ್ಧ ಆದಾಗ ಏನೂ ಮಾತಾಡೋದಿಲ್ಲ. ಈಗ ನೋಡಿ ಬಾಂಗ್ಲಾದೇಶದಲ್ಲಿ ಹಿಂಸೆ ಆಯ್ತಲ್ಲ, ಒಬ್ಬನಾರು ಒಬ್ಬನು ಮಾತಾಡಿದ್ನ ಎಡಪಂಥೀಯ, ಅದು ಹೋಗ್ಲಿ ರೀ, 3 ಖಾನ್ಸ್ ಮಾತಾಡಿದ್ರ, 4 ಖಾನ್ಸ್, ಇವನು ಇನ್ಕ್ಲೂಡಿಂಗ್ ಇವ ಸೈಫ್ ಅಲಿ ಖಾನ್, ಇನ್ನು 3 ಖಾನ್ಸ್ ಅಂದರೆ ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್, 4 ಖಾನ್ಗಳು ಮಾತಾಡಿಲ್ಲ. ಅದೇ ಇವ್ರಿಗಲ್ಲಿ ಪಾಕಿಸ್ತಾನದಲ್ಲಿ ಏನಾದ್ರು ಅಕಸ್ಮಾತ್ ಪ್ರಕೃತಿ ವಿಕೋಪ ಆಯ್ತು ಅಂತ ಇಟ್ಕೊಳ್ಳಿ, ಆವಾಗ ಏನು ಹೃದಯ ತುಂಬಿ ಬಂದ್ಬಿಡುತ್ತೆ, ಕಣ್ಣು ತುಂಬಿ ಬಂದ್ಬಿಡುತ್ತೆ ಇವ್ರಿಗೆ. ಏನು ಪೋಸ್ಟ್ಗಳು ನೋಡ್ಬೇಕು ನೀವು ಆವಾಗರದ್ದು, ಅಯ್ಯೋ ಅಂತೇಳಿ. ಅಂದರೆ ನಾನು ಹೇಳೋದು ಯಾಕೆ ಅಂತಂದರೆ, ದೇಶದ ಇಷ್ಟೆಲ್ಲ ನೀವು ಹಿಂದೂಗಳ ಒಂದು ಅಭಿಮಾನದಿಂದನೇ ನೀವು ಜನಪ್ರಿಯ ಹೀರೋಗಳಾಗಿದ್ದು, 4 ಜನ 4 ಖಾನ್ಗಳನ್ನ ಹೇಳೋದು. ಆದರೂ ನಿಮಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಆದಾಗ ಹಿಂದೂಗಳು ಬೇಡ ಅಷ್ಟೇ. ಅಂದರೆ ಇದು ಒಂದು ಉದಾಹರಣೆ ನಿಮಗೆ ನಾನು ಕೊಟ್ಟೆ. ಅಂದರೆ ಜಾತ್ಯತೀತರ ಇನ್ನೊಂದು ಮುಖವಾಡ ಈ ರೀತಿ ಇರುತ್ತೆ. ಜಾತ್ಯತೀತ ಮಂತ್ರ ಏನು ಪುಂಗಿ ಊದುವಾಗ ಆ ಮುಖವಾಡ ಬೇರೆ. ಈ ರೀತಿ ಸೆಲೆಕ್ಟಿವ್ ಮನಸ್ಥಿತಿಯನ್ನು ಹೇಳಬೇಕು ಅಂತಂದರೆ ಸೆಲೆಕ್ಟಿವ್ ಆಗಿ ಇವರು ವರ್ತನೆ ಮಾಡೋದ್ರಿಂದ ಇನ್ನೊಂದು ರೀತಿ ಗೋಮುಖ ವ್ಯಾಘ್ರ ಅಂತಾರಲ್ಲ, ಆ ರೀತಿ ಮುಖವಾಡ ಈಗ ಬಯಲಾಗಿದೆ. ಈ ಭಾಳ ಸಲ ಆಗ್ತಾನೇ ಇದೆ ಇದು. ಇದೊಂದು ಫಸ್ಟ್ ಟೈಮಲ್ಲ, ನಾ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಆಪರೇಷನ್ ಸಿಂಧೂರ್ ಟೈಮಲ್ಲೂ ಇದೇ ರೀತಿ ಮಾಡಿದ್ರು ಇವರು ಖಾನ್ಗಳು. ಅದಕ್ಕಾಗಿ ನಾವು ನಮ್ಮ ಕಾಲದಲ್ಲೇ ನಾವು ಹಿಂದೂಗಳು ಒಗ್ಗಟ್ಟಾಗಲಿಲ್ಲ, ನಮ್ಮ ನಮ್ಮೊಳಗೆ ಬಡಿದಾಟ, ಆ ಜಾತಿ ಅವ ಹಾಗೆ ಇವ ಹಿಂಗೆ, ಮೇಲ್ಜಾತಿ ಕೆಳಜಾತಿ ಅಂದರೆ ಅವ್ನ ಅನಿವಾರ್ಯ ಇದರಲ್ಲಷ್ಟೇ ಇರಲಿ. ಆದರೆ ಬೇರೆ ಧರ್ಮದವರು ನಮ್ಮ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದಾಗ, ಟೀಕೆ ಮಾಡ್ಲಿಕ್ಕೆ ಬಂದಾಗ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಒಗ್ಗಟ್ಟಿರಲೇಬೇಕು. ಆಮೇಲೆ ಚುನಾವಣೆಗಳು ಬಂದಾಗ ಹಿಂದೂ ಧರ್ಮದ ಪರವಾಗಿ ಯಾರು ಇರ್ತಾರೆ, ಅಟ್ಲೀಸ್ಟ್ ಕೆಲಸ ಮಾಡೋದು ಬೇಡ, ಹಿಂದೂಗಳಿಗೆ ಬೇಡದಿದ್ದನ್ನು ಕೆಡುಕನ್ನು ಮಾಡ್ತೇ ಇದ್ದಂತಹ ವ್ಯಕ್ತಿಗೆ, ಪಕ್ಷಕ್ಕೆ ಮಾಡದೇ ಇರುವಂತಹ, ಹಿಂದೂಗಳಿಗೆ ಕೆಡುಕು ಮಾಡದೇ ಇರುವಂಥ ವ್ಯಕ್ತಿಗೆ ಮತ ಹಾಕುವಷ್ಟಾರು ಹಿಂದೂಗಳು ಜಾಗೃತರಾಗಬೇಕು ಅಂತ ನನಗೆ ಈ ಸಮಯದಲ್ಲಿ ಅನಿಸುತ್ತೆ. ನಿಮಗೆ ಹೆಂಗೆ ಅನಿಸ್ತು ಸ್ನೇಹಿತರೆ? ಕಾಮೆಂಟ್ ಮಾಡಿ ತಿಳಿಸಿ. ಪೂರ್ತಿ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸ್ವಲ್ಪ ಲಾಂಗ್ ಆಯಿತು, ಸಾರಿ. ವಿಷಯ ಸ್ವಲ್ಪ ಒಂದು 2 ದಿವಸದಿಂದ ವಿಡಿಯೋ ಮಾಡಿರಲಿಲ್ಲ, ಜಾಸ್ತಿ ಇದೆ. ಜೈ ಹಿಂದ್, ವಂದೇ ಮಾತರಂ, ಬಾಯ್ ಸ್ನೇಹಿತರೆ.